ಗಾಳಿಯ ರಭಸಕ್ಕೆ ಆಟೋ ಮೇಲೆ ಬಿದ್ದ ಮರ, ಆಟೋ ಜಖಂ. ಕಾರವಾರದಲ್ಲಿ ಗಾಳಿ ಮಳೆಗೆ ಬಿದ್ದ ಮರವೊಂದು ಕಾರವಾರದ ಕಂದಾಯ ಇಲಾಖೆ ಕಚೇರಿ ಎದುರು ನಡೆದ ಈ ಘಟನೆ. ಉತ್ತರ ಕನ್ನಡ ಜಿಲ್ಲೆಯ Karwar ನಗರ ಕಂದಾಯ ಕಚೇರಿ ಮುಂಭಾಗದಲ್ಲಿ ನಿಲ್ಲಿಸಿಟ್ಟಿದ್ದ ಆಟೋ ಮೇಲೆ ಬಿದ್ದ ಮರವೊಂದು ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕಂದಾಯ ಇಲಾಖೆ ಕಚೇರಿ ಆವರಣದೊಳಗಿದ್ದ ಮರ ಇದಾಗಿದ್ದು, ಬುಡ ಸಮೇತ ಕಂಪೌಂಡ್ ಮತ್ತು ಆಟೋ ಮೇಲೆ ಬಿದ್ದ ಈ ಮರದಿಂದಾಗಿ ಆಟೋ ಜಖಂ, ಭಾರೀ ನಷ್ಟ ಉಂಟಾಗಿದೆ. Karwar ನಗರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ ಎಂದು ಮಾಹಿತಿ ಲಭ್ಯವಾಗಿದೆ.
ಅಲ್ಲಿ ಯಾರಿಲ್ಲ, ಅವರು ಹೋಗ್ಯಾರ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.